ಒಂದೇ ಸೀಸನ್ ಇದ್ದವ್ರು ನಾವು.
ಬಾಂಡಿಂಗು ಚೆನ್ನಾಗಿತ್ತು. ಬಹುಶಃ ಅದೇ ಕ್ಲಾಸಲ್ಲಿ ನೀವು ಸಿನಿಮಾಕ್ಕೂ ಕರೆದಿರ್ಬೇಕಲ್ಲ.
ಇಲ್ಲಿ ಏನಾದ್ರು.
ಅಂದ್ರೆ ಇಡೀ ಸೀಸನ್ ಯಾರೆಲ್ಲ ನಾವೆಲ್ಲ ಭಾಗವಹಿಸಿದ್ರು ಸೀಸನ್ 7 ಅಲ್ಲಿ, ಎಲ್ಲರ ಜೊತೆ ಒಂದೊಂದು ಬಾಂಡಿಂಗ್ ಇದೆ, ಎಲ್ಲರೂ ಸ್ನೇಹಿತರು. ರಾಜು ತಾಳಿಕೋಟೆ ಅವರು ಇಡೀ ಮನೇಲಿ, ಅಂದ್ರೆ ರವಿ ಬೆಳಗೆರೆ ಸರ್ ಇದ್ರು, ಜೈ ಜಗದೀಶ್ ಅವರಿದ್ರು, ರಾಜು ತಾಳಿಕೋಟೆ ಸರ್ ತುಂಬಾ ಸೀನಿಯರ್ ಇದ್ರು ಅದರಲ್ಲಿ. ಅಂಡ್ ತುಂಬಾ ತಮಾಷೆ ತಮಾಷೆ ಆಗಿರೋರು, ತುಂಬಾ ಖುಷಿ ಖುಷಿಯಾಗಿರೋರು. ಅವ್ರನ್ನ ಅವತ್ತಿಂದ ನೋಡಿದಾಗ್ಲಿಂದ ಒಂದ್ ತುಂಬಾ ಒಂದ್ ದೊಡ್ಡ ಆಸೆ ಇತ್ತು, ಇವ್ರ ಜೊತೆ ಕೆಲಸ ಮಾಡ್ಬೇಕು ಅಂತ. ನಮ್ಗೆ ಯಾವಾಗ ಈ ಒಂದು ಸಿನಿಮಾನ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿರ್ಧಾರ ನಾವು ತಗೊಂಡು ಅದಕ್ಕೆ ಯಾವಾಗ ಸರಿಯಾದ ಕಾಲ ಕೂಡ ಬಂತು, ಇದು ಒಂದು 6 ತಿಂಗಳ ಹಿಂದ್ಗಡೆ ಯಾವಾಗ ಈ ಸಿನಿಮಾ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ, ಅವತ್ತೇ ನಾನು ಅವ್ರನ್ನ ಅಪ್ರೋಚ್ ಮಾಡಿದ್ದೆ. ಸರ್, ಸಿನಿಮಾ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇಲ್ಲ ಅಂತ. ನಿಂದಿದ್ರೆ ಹೇಳೋ, ಮಾಡ್ತೀನಿ ಅಂತ ಹೇಳಿದ್ರು ಅವರು. ಅದಾದ ನಂತರ ಬೆಂಗಳೂರಿಗೆ ಒಂದ್ ದಿವಸ ಬಂದ್ರು ಅವರು. ಇವಾಗ ರಂಗಾಯಣದಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಬೆಂಗಳೂರಿಗೆ ಒಂದ್ ದಿವಸ ಬಂದು ನಮ್ಮ ಇಡೀ ಚಿತ್ರ ತಂಡನ ಮೀಟ್ ಮಾಡಿಕೊಂಡು ತುಂಬಾ ಅಂದ್ರೆ ನಾವು ನಮ್ಮ ಸಿನಿಮಾಗೆ ಮೊದಲು ಸೆಲೆಕ್ಟ್ ಮಾಡಿದಂತಹ ಆರ್ಟಿಸ್ಟ್ ರಾಜು ತಾಳಿಕೋಟೆ ಸರ್. ಯಾಕಂದ್ರೆ ಆ ಪಾತ್ರ ಬರೆಯೋ ಟೈಮಿಂದಾನು ನಾವು ಅವ್ರ ಬಗ್ಗೆ ಯೋಚನೆ ಮಾಡಿದ್ವಿ. ಇದು ರಾಜು ಸರ್ ಮಾಡಿದ್ರೆ, ಅಂಡ್ ಈವನ್ ಆ ಡೈಲಾಗ್ಸ್ ಬರೆಯೋ ಟೈಮಲ್ಲೂ ಕೂಡ ರಾಜು ತಾಳಿಕೋಟೆ ಸರೇ ಮಾತಾಡ್ತಾ ಇದ್ದಾರೆ ಅನ್ನೋವಂಥ ಒಂದು ವಿಶ್ವಾಸದಲ್ಲಿ ಅದನ್ನ ನಿರ್ವಹಿಸ್ಕೊಂಡಿದ್ವಿ. ಅಂಡ್ 3 ದಿವಸ ಶೂಟಿಂಗ್ ಮಾಡಿದ್ವಿ. ಅಂದ್ರೆ ಈಗ 3 ದಿವಸ ನಾವು ಶೂಟಿಂಗ್ ಮಾಡಿರೋದು, ಆದ್ರೆ ಅವ್ರು ನನಗೆ 10ನೇ ತಾರೀಕಿಂದ ಶೂಟಿಂಗ್ ಶುರುವಾಗಿದ್ವು. ನನಗೆ ಅವ್ರು 9ನೇ ತಾರೀಕಿಗೆ ಬಂದ್ರು. ಅಂದ್ರೆ ಅವ್ರ ಸ್ನೇಹಿತರ ಜೊತೆ, ಅವ್ರಿಬ್ರು ಸ್ನೇಹಿತರ ಜೊತೆ 9ನೇ ತಾರೀಕಿಗೆ ಬಂದು ನಮ್ಮ ಇಡೀ ಚಿತ್ರತಂಡದ ಜೊತೆ ಎಲ್ಲ ಇದೆ. ಒಂದ್ ದಿವಸ ನಾನು ಉಡುಪಿ, ಮಂಗಳೂರು ಎಲ್ಲ ನೋಡ್ಕೊಂಡು ಒಂದ್ ಸ್ವಲ್ಪ ಅಲ್ಲಿಂದೆಲ್ಲ ಫಿಶ್ ಅದೆಲ್ಲ ತಿನ್ಕೊಂಡು ಬರ್ಬೇಕು ಅಂತ ಇದೆಲ್ಲ ನಮ್ಮ ಟೀಮ್ ಜೊತೆ ಹಂಚ್ಕೊಂಡು ಬಂದಿದ್ರು. ಅಂಡ್ ಅದೇ ತರ ಒಂದ್ ದಿವಸ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸ್ಪೆಂಡ್ ಮಾಡೋದು, ನಾವು ಎಲ್ಲ ಸಜೆಸ್ಟ್ ಮಾಡಿದ್ವಿ ಯಾವ್ಯಾವ ಜಾಗಗಳೆಲ್ಲ ಚೆನ್ನಾಗಿದೆ ಅಂತ. ಅದ್ರ ನಂತರ 10ನೇ ತಾರೀಕಿಂದ ನಮ್ಮ ಜೊತೆ ಶೂಟಿಂಗ್ಗೆ ಜಾಯಿನ್ ಆದ್ರು. ಅಂಡ್ 10, 11, 12 3 ದಿವಸ ಜೊತೆ ಶೂಟ್ ಮಾಡಿದೀವಿ.
ನಿನ್ನೆ ರಾತ್ರಿ ನಾವೆಲ್ಲ ಯೂಶ್ವಲಿ ಬೆಳಿಗ್ಗೆ 6 ಗಂಟೆಗೆ ಶೂಟ್ ಮಾಡೋಕ್ಕೆ ಶುರು ಮಾಡ್ಬಿಡ್ತೀವಿ. ಅಂದರೆ 6 ಗಂಟೆಗೆಲ್ಲ ಸೆಟ್ಟಲ್ಲಿ ಇರ್ತೀವಿ, ಶೂಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಯೂಶ್ವಲಿ ಸರ್ ಒಂದು 7:30 8 o'clockಗೆ ಅವರು ಜಾಯ್ನ್ ಆಗ್ತಾರೆ. 6 ಗಂಟೆ ಒಳಗಡೆ ಶೂಟಿಂಗ್ ಮುಗಿದಿತ್ತು ನಿನ್ನೆ. ಸೊ ಅದೆಲ್ಲರೂ ಒಂದು 9:30 10 ಗಂಟೆಗೆಲ್ಲ ಮಲಗಿಬಿಡ್ತೀವಿ. ಅದು ಸ್ವಲ್ಪ ಹೆಬ್ರಿ ಕಡೆ ಶೂಟ್ ಮಾಡ್ತಿದ್ವಿ ನಾವು. ನಿನ್ನೆ ಶೂಟ್ ಮಾಡಿ ಎಲ್ಲ ಮುಗಿಸಿ ಬಂದಮೇಲೆ ರಾತ್ರಿ ಊಟ ಎಲ್ಲ ಮಾಡಿ ಅವರು ಒಂದು 11 ಗಂಟೆಗೆ ಟೀಮ್ ಜೊತೆ ಮಾತಾಡಿದ್ದಾರೆ. ನಾಳೆ ಎಷ್ಟು ಗಂಟೆಗೆ ಅಂತೆಲ್ಲ ಕೇಳಿದ್ದಾರೆ. ನಾವು ಅವ್ರ ಟೈಮ್ ಕೋಆರ್ಡಿನೇಟ್ ಮಾಡಿದ್ದೀವಿ. ಅದರ ನಂತರ 11 ಗಂಟೆಗೆ ಅವರಿಗೆ ಟೀಮ್ ಕಡೆಯಿಂದ ಕೋಆರ್ಡಿನೇಟ್ ಆಗಿರೋದು, ಅವ್ರು ಕಾಲ್ ಮಾಡಿರೋದಕ್ಕೆ. ಅದ್ರ ನಂತರ 11:59ಕ್ಕೆ ಅವರು ನಮ್ಮ ಮ್ಯಾನೇಜರಿಗೆ ಫೋನ್ ಮಾಡಿದ್ದಾರೆ, ನನಗೆ ಉಸಿರಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಒಂಚೂರು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ. ನಾನು ರಾಜು ಸರ್ನ ಸೆಟ್ಟಲ್ಲೂ ಅಷ್ಟೇ ತುಂಬ ಪ್ಯಾಂಪರ್ ಮಾಡ್ಬೇಕು ಅವ್ರನ್ನ. ಸೆಟ್ಟಲ್ಲೂ ಅದೇ ಥರ ಪ್ಯಾಂಪರ್ ಮಾಡಿದ್ದೀವಿ. ಆ್ಯಂಡ್ ನಾನು ಯಾವ ರೂಮಲ್ಲಿದ್ನೋ ಅದೇ ರೂಮ್ ಹಿಂದ್ಗಡೆ ರಾಜು ಸರ್ ಇದ್ರು. ಸೊ ಇಮಿಡಿಯೇಟ್ಲಿ ನಮ್ಮ ಕಾರ್ ತೊಗೊಂಡು ಅವ್ರನ್ನ ಅದೇ ಕಾರಲ್ಲಿ ಕೂರಿಸ್ಕೊಂಡು ನಾನು ಮತ್ತು ನಮ್ಮ ಟೀಮ್ನ ಇಬ್ಬರು ಹುಡುಗರು ಇಮಿಡಿಯೇಟ್ಲಿ ಹೆಬ್ರಿ ಹತ್ರ ಇರುವಂಥ ಹೆಲ್ತ್ ಕೇರ್, ಹೆಬ್ರಿ ಹೆಲ್ತ್ ಕೇರ್ ಅನ್ನುವಂಥ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆ ಆಲ್ಮೋಸ್ಟ್ ಅವ್ರ ಪಲ್ಸ್ ಫುಲ್ ಡೌನ್ ಆಗಿಬಿಟ್ಟಿತ್ತು. ಬಟ್ ಇಮಿಡಿಯೇಟ್ CPR ಎಲ್ಲ ಮಾಡಿ we got his pulse back. ಅದರ ನಂತರ ಇಮಿಡಿಯೇಟ್ ಮಣಿಪಾಲಕ್ಕೆ ಕರ್ಕೊಂಬಂದ್ವಿ. ಒಂದು 12 ಗಂಟೆ 12:15 ಅಷ್ಟರಲ್ಲಿ ನಾವು ಹೆಬ್ರಿಯಲ್ಲಿದ್ವಿ. 1 ಗಂಟೆ ಅಷ್ಟರಲ್ಲಿ ನಾವು ಮಣಿಪಾಲಲ್ಲಿದ್ವಿ. ಅದರ ನಂತರ ಅವ್ರ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿದ್ವಿ ನಾವು. ಫ್ಯಾಮಿಲಿಗೆಲ್ಲ ಇನ್ಫಾರ್ಮ್ ಮಾಡಿ ಅವರು ಇವತ್ತು ಮಧ್ಯಾಹ್ನ ಒಂದು 1:30 2 ಗಂಟೆ ಅಷ್ಟರಲ್ಲಿ ಅವ್ರ ಫ್ಯಾಮಿಲಿ ಅಲ್ಲಿಂದ, ಯಾಕಂದ್ರೆ ಅವ್ರು ಸಿಂದಗಿ, ಬಿಜಾಪುರ ಆ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಅಷ್ಟೊತ್ತು ಟೈಮ್ ಬೇಕಾಯ್ತು. ಅವ್ರು ನಿನ್ನೆ ರಾತ್ರಿ ಹೊರಟವ್ರಿಗೆ ಇವತ್ತು ಮಧ್ಯಾಹ್ನ 2 ಗಂಟೆ ತನಕ ತಗೊಂಡ್ರು ಅವ್ರು ರೀಚ್ ಆಗೋದಕ್ಕೆ. ಆ್ಯಂಡ್ ಅವ್ರ ಲಾಸ್ಟ್ ಮಗ, ಅವ್ರ ನಿಮ್ಮ ತಮ್ಮ, ಇವ್ರ ತಮ್ಮ ಒಂದು 5:45 ಅಷ್ಟರಲ್ಲಿ ಅವರು ಇಲ್ಲಿಗೆ ರೀಚ್ ಆದರು ಬೆಳಗಾವಿಯಿಂದ. ಆ್ಯಂಡ್ ಅವ್ರ ಮಗ, ಅವರ ತಮ್ಮ ಬರ್ತಿದ್ದಂಗೆನೆ ಅವರು ಅವ್ರ ಕೊನೆ 51 ದಿವಸ ಶೂಟಿಂಗ್ ಇದ್ದಿದ್ದು. ಆದರೆ ಅದರಲ್ಲಿ ಸಂಪೂರ್ಣ 40 ದಿವಸ ರಾಜು ತಾಳಿಕೋಟೆ ಸರ್ದೆ ಶೂಟಿಂಗ್ ಇದ್ವಿ. ಅವರು ಇವ್ರ ಮಗನೂ ನನಗೆ, ಅವ್ರ ಮಗಳು ನನಗೆ ಹೇಳ್ತಾ ಇದ್ರು, ಅಂದರೆ ಯಾವ ಸಿನಿಮಾನೂ ಮಾಡ್ತಾ ಇಲ್ಲ ಇವಾಗ ನಾನು, ಬಟ್ ಅವ್ನು ನನ್ನ ಮಗ ಇದ್ದಂಗೆ, ಅವನಿಗೋಸ್ಕರ ಈ ಸಿನಿಮಾ ಮಾಡ್ಬೇಕು ನಾನು ಅಂತ ಹೇಳಿದ್ರು. ಅದೇ.